ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗಾದ್ರಿ? ಆರಾಮದ್ರಿ? ನಾನು ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲರೂ ಕೂಡ ಆರಾಮಿದ್ದೀರ ಅಂತ ಅನ್ಕೊತೀನಿ. ಬರ್ರಿ, ಸ್ವಲ್ಪ ವಿಡಿಯೋ ಕ್ಲಾರಿಟಿ ಇಲ್ಲ ಅನಿಸ್ತದ, ಮುಂದೆ ಚೆನ್ನಾಗಿ ಬಂದದ, ನಾನು ನೋಡ್ಕೊಂಡಿಲ್ಲ. ಸೊ ವಿಡಿಯೋ ಎಲ್ಲ ಮುಗಿದ್ಮೇಲೆ ನೋಡಿದೆ, ಇದಕ್ಕಾಗಿ ನಿಮಗೆ ಕ್ಷಮೆ ಕೇಳ್ತೀನಿ. ಸೊ ಮುಂದೆ ಚೆನ್ನಾಗಿ ಬಂದದ ವಿಡಿಯೋ ನೋಡಿರಿ. ಹಾಗೆ ಇವತ್ತು ನಿಮ್ಮ ಜೊತೆ ಒಂದು ರೆಸಿಪಿನ ಶೇರ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಅದರಲ್ಲೂ ಉತ್ತರ ಕರ್ನಾಟಕ ಸೈಡು, ಅದು ನಮ್ಮ ರಾಯಚೂರು ಭಾಗದಾಗ ತುಂಬ ತುಂಬ ಫೇಮಸ್ ಇರುವಂತಹ ಮಂಡಾಳ ಒಗ್ಗರಣೆನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಒಗ್ಗರಣೆ ಮಾಡಿ ಮಾಡೋದು ಹೋಟೆಲ್ ರೀತಿ ಟೇಸ್ಟ್ ಕೊಡಲ್ಲ ಅಂತಾರೆ. ಸೊ ಹಂಗಾಗಿ ಇವತ್ತು ಹೋಟೆಲಲ್ಲಿ ಮಾಡುವಂತಹ ಒಗ್ಗರಣೆ, ಮಂಡಾಳ ಒಗ್ಗರಣೆ ಯಾವ ರೀತಿ ಮಾಡಬೇಕು, ಅದಕ್ಕೆ ಹೋಟೆಲಲ್ಲಿ ಯಾವ ರೀತಿ ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಹಾಕ್ತಾರ ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ರಿವೀಲ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಾವು ಹೋಟೆಲ್ ಇಟ್ಟೋರು, ಹಂಗಾಗಿ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಪೂರ್ತಿಯಾಗಿ ವಿಡಿಯೋ ನೋಡಿ. ಈಗ ಸ್ವಲ್ಪ ಕ್ಲಾರಿಟಿ ಇಲ್ಲ, ಮುಂದೆ ಚೆನ್ನಾಗಿ ಬಂದದ್ದು ವಿಡಿಯೋ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದ್ರ ಜೊತೆಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಬೆಲ್ಲೈಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲು ಬರ್ತದೆ. ಆವಾಗ ನನ್ನ ವಿಡಿಯೋನ ನೀವು ಮೊದಲು ನೋಡ್ಬೋದು. ಹಾಗೆ ಇನ್ನೂ ಒಳ್ಳೊಳ್ಳೆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಡಿಫ್ರೆಂಟಾಗಿ. ಹಾಗೆ ಇನ್ನೊಂದು ವಿಚಾರನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಬರ್ರಿ, ನಾವು ಮಂಡಾಳ ಒಗ್ಗರಣೆಗೆ ಯಾವ ರೀತಿ ಸಾಮಗ್ರಿಗಳು ಬೇಕು ಅನ್ನೋದನ್ನು ನೋಡ್ಕೊಂಬರೋಣಂತ.
ಹ್ಞೂ ಎರಡು ಉಳ್ಳಾಗಡ್ಡಿನ ಕಟ್ ಮಾಡ್ಕೊಂಡೀನಿ, ಹಾಗೆ ಒಂದು ಟೊಮೆಟೊ, ಮೆಣಸಿನ್ಕಾಯಿ ತೊಗೊಂಡೀನಿ, ಹಾಗೆ ಕರಿಬೇವು, ಮತ್ತು ಇಲ್ಲಿ ಹುಣಸೆಹಣ್ಣು ತೊಗೊಂಡಿದ್ದೀನಿ, ನೆನೆ ಹಾಕಿದ್ದೀನಿ. ಹಾಗೆ ಅರಿಶಿನ, ಜೀರಿಗೆ, ಸಾಸಿವೆ, ಮತ್ತು ಎಣ್ಣೆ, ಕೊತ್ತಂಬರಿ, ಮತ್ತು ಕಡಲೆ ಹಿಟ್ಟು, ಅಂದರೆ ಪುಟಾಣಿ ಹಿಟ್ಟು ಅಂತಾರಲ್ಲ ಅದು. ಮತ್ತು ಮೇನ್ ಬೇಕಾಗಿರೋದು ಇದಕ್ಕೆ ಮಂಡಾಳು. ಇದಕ್ಕೆ ಮಂಡಕ್ಕಿ ಅಂತಾರೆ, ಚುರುಮುರಿ ಅಂತಾರೆ. ಇದು ಯಾ ಯಾವ ಮಂಡಾಳು ಅಂದರೆ ಇದು ಒಗ್ಗರಣೆ ಮಂಡಾಳು ಅಂತ ಸಿಗ್ತದೆ, ಒಗ್ಗರಣೆ ಮಂಡಾಳು ಅಂತ ಸಿಗ್ತದೆ. ಸೊ ಇದ್ರಾಗ ಇನ್ನೊಂದು ಥರ ಬಂತಾವ, ಅವು ಏನಂತಾರೆ ಟೊಳ್ಳು ಮಂಡಾಳು, ಅವು ಬರ್ತಾವ. ಆದರೆ ಒಗ್ಗರಣೆ ಮಂಡಾಳ ಇದೇನೇ ಒಗ್ಗರಣೆಗೆ ಇದೇನೇ ಚಲೋ ಆಗೋದು. ಮತ್ತು ಇನ್ನೊಂದು ಮೇನ್ ಇಂಗ್ರೀಡಿಯೆಂಟ್ಸ್ ನಾನು ಆಮೇಲೆ ತೋರಿಸ್ತೀನಿ. ಫಸ್ಟ್ ಗ್ಯಾಸ್ ಹಚ್ಚೀನಿ. ಈಗ ಎಣ್ಣೆ ತಗೋತೀನಿ. ಎಣ್ಣೆ ಎಣ್ಣೆ ಕಾದ್ಮೇಲೆ ಇದಕ್ಕೆ ಜೀರಿಗೆ ಸಾಸಿವೆ, ಸಾಸಿವೆ ಬೇಡ, ಜೀರಿಗೆ ಅಷ್ಟೇ ಅಲ್ಲ, ಜೀರಿಗೆ ಹಾಕ್ತೀನಿ, ಸಾಸಿವೆ ಹಾಕ್ತೀನಿ. ಇದು ಚಟ ಪಟ ಸಿಡಿಲಿ.
ಹಂಗೆ ಕರಿಬೇವು ಹಾಕೊಂತೀನಿ ನಾನು. ಅದಾದಮೇಲೆ ಉಳ್ಳಾಗಡ್ಡಿ ಹಚ್ಚಿಟ್ಟಿದ್ದ ಉಳ್ಳ ಉಳ್ಳಾಗಡ್ಡಿನ ಹಾಕ್ತೀನಿ ಹಾಕ್ತಾ ಹಾಕ್ತೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಅಚ್ಚು ಅಲ್ಲಿ ಯಾರು ಬಂದಾರ ನೋಡೋಗು. ಇವಾಗ ಟೊಮೆಟೊ, ಮೆಣಸಿನ್ಕಾಯಿ, ಇದು ಸ್ವಲ್ಪ ಫ್ರೈ ಆಗ್ಯದ. ಈಗ ನಾನು ಅರಿಶಿನ ಹಾಕೊಂತೀನಿ, ಕಲರ್ಗೆ ಅರಿಶಿನ, ಹಾಗೆ ಉಪ್ಪು. ನಾನು ಅವಾಗಲೇ ಉಪ್ಪನ್ನ ತೋರಿಸಿರಲಿಲ್ಲ, ಇವಾಗ ಹಾಕ್ತೀನಿ. ಇದು ಚೆನ್ನಾಗಿ ಫ್ರೈ ಆಗ್ಯದ. ಇದಕ್ಕೆ ನಾನು ಹುಳಿ ಹಿಂಡ್ತೀನಿ. ಈ ಥರ ಹುಣಸೆ ಹಣ್ಣಿನ ಹುಳಿನ ಹಿಂಡ್ತೀನಿ. ಇದು ಸ್ವಲ್ಪ ಜಾಸ್ತಿ ನೀರು ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಇದು ಹುಳಿ ಆಗಿದ್ರೇ ಚಲೋ ಇರ್ತದೆ, ಹಂಗಾಗಿ ಸ್ವಲ್ಪ ಜಾಸ್ತಿ ಹುಣ್ ಹುಳಿ ಹಿಂಡ್ತೀನಿ. ಒಗ್ಗರಣೆ ಮೆತ್ತಗೆ ಬರಬೇಕಲ್ಲ, ಹಂಗಾಗಿ. ಈಗ ಇದು ಕುದಿಬೇಕು ಸ್ವಲ್ಪ ಹೊತ್ತು. ಹಂಗೆ ಇದಕ್ಕೆ ಸ್ವಲ್ಪ ನೀರು ಹಾಕ್ಬೇಕು, ನೆನಿಬೇಕಲ್ಲ, ಹಂಗಾಗಿ ಇದಕ್ಕೆ ನೀರು ಹಾಕ್ಕೊತೀನಿ. ನೋಡ್ರಿ ಚೆನ್ನಾಗಿ ಹುಳಿ ರೆಡಿ ಆಗ್ತದೆ. ಇಷ್ಟೇ ನೀರು ಸಾಕು ಸದ್ಯಕ್ಕೆ. ಸೊ ಆಮೇಲೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕಂತ ಹೇಳಿದ್ನಲ್ಲ, ಇಲ್ಲಿ ಮಂಡಾಳು ನೆನೆಯಕ್ಕೆ ಹಾಕೀನಿ. ಚೆನ್ನಾಗಿ ನೆನಿಬೇಕು ಇವು, ಒಂದು ಐದು ನಿಮಿಷ ಆದರೆ ಸಾಕು.
ಇಲ್ಲಿ ನಾನು ಇಬ್ಬರಿಗಾಗಷ್ಟು ತೊಗೊಂಡಿನಿ. ಇಬ್ಬರು ಜಾಸ್ತಿನೇ ಆಗ್ತದೆ, ಇಬ್ಬರು ಮೂವರು ಜ ಮೂರು ಜನಕ್ಕೆ ಆಗ್ತದೆ. ಹಾಗೆ ಇದು ಹುಳಿ ಮೇನ್ ಕುದಿಯೋದು ಮುಖ್ಯ. ಚೆನ್ನಾಗಿ ಕುದಿಬೇಕು. ನಾವು ಮನೆಯಲ್ಲಿ ಅರ್ಜೆಂಟಲ್ಲಿ ಜಲ್ದಿ ಜಲ್ದಿ ಮುಗಿದ್ರಾಯ್ತು ಅಂತೇಳಿ ಮನೆಯಲ್ಲಿ ಮಾಡ್ತೀವಲ್ಲ, ಉಳ್ಳಾಗಡ್ಡಿ ಎಲ್ಲ ಇನ್ನೂ ಕ್ರಿಸ್ಪಿಯಾಗಿರ್ತಾವ, ಅವು ಕ್ರಿಸ್ಪಿಯಾಗಿ ಇರಬಾರ್ದು. ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಬೇಕು ಹುಳಿ. ಅವಾಗ ಮಾತ್ರ ನಾವು ಒಗ್ಗರಣೆನ ಟೇಸ್ಟಿಯಾಗಿ ಬರ್ತದೆ ಒಗ್ಗರಣೆ. ಸ್ಪೆಷಲ್ ಇಂಗ್ರೀಡಿಯೆಂಟ್ಸ್ ಅಂದೆಲ್ಲ ಇದನ್ನ ಹಾಲು ತೊಗೊಂಡಿದ್ದೀನಿ ನಾನು, ಒಂದು ಕಪ್ ಹಾಲು ತೊಗೊಂಡಿದ್ದೀನಿ. ಇದನ್ನ ನಾವು ಆಮೇಲೆ ನಾವೇನು ಒಗ್ಗರಣೆ ಕಲಸೋ ಮುಂದೆ ಹಾಕಬೇಕು, ಯಾಕಂದ್ರೆ ಹುಳಿ ಹಿಂಡಿರ್ತೀವಲ್ಲ, ಹುಣಸೆ ಹಣ್ಣು ಹುಳಿ ಹಿಂಡಿರೋದ್ರಿಂದ ಅವಾಗಲೇ ಹಾಕಿದ್ರೆ ಹೊಡೆದೋಗ್ಬಿಡ್ತದೆ. ಹಂಗಾಗಿ ನಾನು ಈಗ ಈಗ ಹಾಕ್ತೀನಿ. ಸಿಮ್ಮಲ್ಲಿ ಇಟ್ಕೊಂಡು ಹಾಲನ್ನ ಹಾಕ್ಬೇಕು. ಇದು ಹಾಕೋದ್ರಿಂದ ಒಗ್ಗರಣೆ ಅನ್ನೋದು ಮೆತ್ತಗಾಗ್ತದೆ, ಮತ್ತೆ ಟೇಸ್ಟ್ ಕೂಡ ಚೆನ್ನಾಗಿ ಬರ್ತದೆ. ಸೊ ಇದು ಹಾಕಿದ್ಮೇಲೆ ನಾವು ಮಂಡಳ ಹಾಕಿ ಕಲಸ್ಬಿಡ್ಬೇಕು. ಯಾಕಂದ್ರೆ ಹಾಕಿ ಏನು ಹಿಂಡಿರ್ತದಲ್ಲ ಮಂಡಳನ ಈ ಥರ ಗಟ್ಟಿಗೆ ನೀರು ಒಂದು ಅಂಶ ಹೋಗೋ ಹೋಗೋ ಹೋಗೋತನ ಹಿಂಡಿ. ಅರ್ಜುನ ಕುಚೋ ಕುಚೋ ಮಾ ಕುಚೋ ಏನು ಮಾಡಕತ್ತಾರ? ಕ್ಯೂರಿಯಾಸಿಟಿ ಅವ್ನಿಗೆ, ಏನು ಮಾಡ್ತಾರ ಅಂತ. ಚೆನ್ನಾಗಿ ಹಿಂಗೆ ಒಲೆ ಮೇಲೆ ಇಟ್ಟು ಸಿಮ್ಮಲ್ಲಿ ಇಟ್ಟು ಕಲ್ಸ್ಕೊಂಡ್ಬಿಡ್ಬೇಕು. ಅವಾಗ ಬಿಸಿನೂ ಆಗ್ತದೆ, ಹಂಗೆ ಎಲ್ಲನೂ ಮಿಕ್ಸ್ ಆಗ್ತದೆ ಜಲ್ದಿ. ಈಗ ನಾನು ಇದಕ್ಕೆ ಕಡಲೆ ಹಿಟ್ಟು ಹಾಕ್ತೀನಿ, ಹುರುಗಡ್ಲೆ ಹಿಟ್ಟು. ಮಸ್ತ್ ಅಂದ್ರೆ ಮಸ್ತ್ ಬಂದದ ನೋಡ್ರಿ, ಮೆತ್ತಗಾಗ್ಯದ. ಇದ್ರ ಟೇಸ್ಟ್ ಕೂಡ ಮಸ್ತ್ ಇರ್ತದ. ನೀವು ಕೂಡ ಮನೇಲಿ ಟ್ರೈ ಮಾಡಿರಿ. ಅರ್ಜುನ ಸುಮ್ಮನೆ. ಈಗ ಇದಕ್ಕೆ ಲಾಸ್ಟಿಗೆ ಒಗ್ಗರಣೆ ಅಂತೂ ರೆಡಿ ಆಯಿತು. ಕೊತ್ತಂಬರಿ ಉದುರ್ಸ್ಕೊಂಡ್ರೆ ಆಯ್ತು.
ನೋಡ್ರಿ, ನಮ್ಮ rayachur speshal ನಾಷ್ಟ ಮಂಡಳ ಒಗ್ಗರಣೆ ರೆಡಿ ಆಯಿತು.
ಹೋಟೆಲಲ್ಲಿ ಯಾವ ರೀತಿ ಒಗ್ಗರಣೆನ ಮಾಡ್ತಾರಲ್ಲ ಅದೇ ರೀತಿ.
ಮಾಡುವಂತಹ ಮಂಡಳ ಒಗ್ಗರಣೆ ಅಂತೂ ರೆಡಿ ಆಯ್ತು ನೋಡ್ರಿ. ನಿಮಗೆ ಈ ವಿಶ್ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮುಂದಿನ ದಿನಗಳಲ್ಲಿ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ.